ಕುರ್ಕಿ ನಮ್ಮ ನರಸಾಪುರ ಗ್ರಾಮ ಪಂಚಾಯಿತಿ ಕುರ್ಕಿ ಗ್ರಾಮದಲ್ಲಿ ನಮ್ಮದೊಂದು ಇತಿಹಾಸ ಪ್ರಸಿದ್ಧವಾದ ಒಂದು ಊರು ಹಬ್ಬ ಅಂತಾರೆ, ಬಂಡಿ ಹಬ್ಬ, ದೊಡ್ಡದಾವರ ಅಂತೇಳಿ. ಇದು ನಲವತ್ತು ಮೂರು ವರ್ಷ ಆಗಿತ್ತು.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana Heart Centre, S D U M C campus, Tamaka, KOLAR. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ನಲವತ್ತ್ಮೂರು ವರ್ಷ ಆದಮೇಲೆ ಎಲ್ಲ ನಮ್ಮ ಕುಲಬಾಂಧವರೆಲ್ಲರೂ ಸೇರಿ ಇವತ್ತು ಈ ಹಬ್ಬವನ್ನು ಆಚರಣೆ ಮಾಡ್ಕೊತಾ ಇದ್ವಿ. ಈಗ ತಾನೇ ನಮ್ಮ ಕೃಷ್ಣ ಬೈರೇಗೌಡರು ಕೂಡ ಉದ್ಘಾಟನೆ ಮಾಡಿ ಹೋಗಿದ್ದಾರೆ. ನಲವತ್ತ್ಮೂರು ವರ್ಷದಿಂದ ಕಾಯ್ತಾ ಇದ್ವಿ ಅಂತ ಒಂದು ಒಳ್ಳೆಯ ಅವಕಾಶ ಈ ಕುರ್ಕಿ ಗ್ರಾಮದಲ್ಲಿ ನಾವು ಸುಮಾರು ಐದು ದಿವಸ ಇಲ್ಲೇ ಇರ್ತದೆ. ಮೂವತ್ತನೇ ತಾರೀಕಿಂದ ಐದನೇ ತಾರೀಕುವರೆಗೂ ಈ ಕಾರ್ಯಕ್ರಮ ಇರ್ತದೆ. ಐದನೇ ತಾರೀಕು ಆದಮೇಲೆ ನಮ್ಮ ಊರುಗಳಿಗೆ ಹೋಗಿ ಏಳನೇ ತಾರೀಕು ಊಟದ ಕಾರ್ಯಕ್ರಮ ನಮ್ಮಲ್ಲಿ ಇರ್ತದೆ. ವಿಶೇಷ ಭೋಜನ, ನಾನ್ ವೆಜ್ ಇರ್ತದೆ. ಇಲ್ಲೆಲ್ಲ ವೆಜ್ಜು ಸ್ವೀಟ್ ಊಟ ಇರ್ತದೆ. ಒಂದನೇ ತಾರೀಕಿಂದ ಐದನೇ ತಾರೀಕುವರೆಗೂ ಒಂದು ನಮ್ಮ ಪ್ರಸಿದ್ಧವಾದ ನಮ್ಮ ದೊಡ್ಡ ಹಬ್ಬ ಇದು, ಊರಹಬ್ಬ. ಸುಮಾರು ವರ್ಷಗಳಿಂದ ಕಾಯ್ತಾ ಇದ್ವಿ. ನಲವತ್ತ್ಮೂರು ವರ್ಷ ಆದಮೇಲೆ ಅವಕಾಶ ಸಿಕ್ಕಿದೆ. ವಿಶೇಷವಾಗಿ ಇಲ್ಲಿ ಕುರ್ಕಿ ಗ್ರಾಮದಲ್ಲಿ ಆಚರಣೆ ಮಾಡುವಂಥ ಸಂದರ್ಭ ನಮ್ಗೆ ಸಹಕಾರ ಇಲ್ಲಿ ಸ್ಥಳೀಯ ಶಾಸಕರಾಗಿರ್ಬೋದು, ಎಮ್ ಎಲ್ ಸಿ ಅವರಾಗಿರ್ಬೋದು, ಸ್ಥಳೀಯ ಮುಖಂಡರುಗಳಾಗಿರ್ಬೋದು ಮತ್ತು ವಿಶೇಷವಾಗಿ ಗ್ರಾಮಸ್ಥರು ಕೂಡ ಈ ನಲವತ್ತ್ಮೂರು ವರ್ಷ ಆದಮೇಲೆ ಬೇರೆ ಬೇರೆ ಕಡೆಯಿಂದ ಬರೋಂಥ ನಮ್ಮ ಕುಲ ಬಾಂಧವರಿಗೆ ಇಲ್ಲಿ ಎಲ್ಲ ರೀತಿ ಅನುಕೂಲಗಳನ್ನು ಮಾಡಿಕೊಟ್ಟು ಸುಮಾರು ಸಾವಿರಾರು ಜನ ಈ ಐದು ದಿವಸ ಕೂಡ ಈ ಗ್ರಾಮದಲ್ಲಿ ಇರ್ತಾರೆ. ಅದಕ್ಕೆ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಇಲ್ಲಿ ವೀರಣ್ಣ ಸ್ವಾಮಿ ದೇವರು ನಮ್ಮ ಮನೆ ದೇವರು. ಇಲ್ಲಿ ಇಲ್ಲಿ ಕುರ್ಕಿ ವೀರಣ್ಣ ಸ್ವಾಮಿ ದೇವರು ನಮ್ಮ ಮನೆ ದೇವರು. ನಾನು ಅವಾಗಲೇ ಮಾತಾಡುವ ಹೇಳಿದೆ, ಸಿ ಬೈರೇಗೌಡರು ಇಲ್ಲೇ ಪಕ್ಕದಲ್ಲಿ ಚೌಡದೇನಲ್ಲಿ, ಆದರೆ ಮನೆ ದೇವರು ಬಂದು ನಮ್ಮೂರು ಕೊಮ್ಮನಹಳ್ಳಿ ಚನ್ನರಾಯ ಸ್ವಾಮಿ. ಅದನ್ನು ನಂದು ಮಾಲೂರು ತಾಲೂಕು ಕೊಮ್ಮನಹಳ್ಳಿ, ಅದನ್ನು ನನ್ನ ಮನೆ ದೇವರು ಬಂದು ಕೋಲಾರ ತಾಲೂಕಲ್ಲಿ ಕುರ್ಕಿ ವೀರಣ್ಣ ಸ್ವಾಮಿ ದೇವರು. ನೋಡ್ರಿ, ನಮಗೆ ಆ ಭಗವಂತನ ಆಶೀರ್ವಾದ, ಅಲ್ಲಿ ಚನ್ನರಾಯ ಸ್ವಾಮಿ ಆಶೀರ್ವಾದದಿಂದ ಬೈರೇಗೌಡರಿಂದ ಕೃಷ್ಣ ಬೈರೇಗೌಡರು ಬೈರೇಗೌಡರವರೆಗೂ ರಾಜಕೀಯವಾಗಿ ರಾಜ್ಯ ನಾಯಕರುಗಳಾಗಿ ಬೆಳೆದಿದ್ದಾರೆ. ನನಗೂ ಈ ಈರಣ್ಣ ಸ್ವಾಮಿ ಆಶೀರ್ವಾದದಿಂದ ಈ ಗುಂಪಲ್ಲಿ ನನಗೂ ಕೂಡ ಒಂದು ಅವಕಾಶ ಸಿಕ್ಕಿದೆ. ಹೆಮ್ಮೆ ಆಗ್ತದೆ, ಖುಷಿ ಆಗ್ತದೆ. ಈ ಕಾರ್ಯಕ್ರಮ ಭಾಗವಹಿಸುವಂಥ ಶಾಸಕನಾಗಿ, ಕುಲಬಾಂಧವರಲ್ಲಿ ಒಬ್ಬ ಶಾಸಕನಾಗಿ ಭಾಗವಹಿಸ್ತಾ ಇರೋದು ನನ್ನ ಪುಣ್ಯ ಅಂತ ನಾನು ಅಂದ್ಕೊಂಡಿದ್ದೀನಿ.